ಸ್ನೇಹಿತರೆ, ತಮಿಳುನಾಡು ರಾಜಕೀಯದಲ್ಲಿ ಹೊಸ ಗಾಳಿ ಬೀಸಿದೆ. ಬಿಜೆಪಿ ಮತ್ತು ಅಣ್ಣಾ ಡಿಎಂಕೆ ಅಧಿಕೃತವಾಗಿ ಮೈತ್ರಿ ಮಾಡಿಕೊಂಡಿದ್ದಾರೆ. ಇದರ ಪರಿಣಾಮ ದ್ರಾವಿಡ ನಾಡಲ್ಲಿ ಹಲವು ಕನಸು ಕಂಡಿದ್ದ, ತಮಿಳುನಾಡಿಗೆ ಬಿಜೆಪಿ ಪಾಲಿನ ಭಗೀರಥ ಅಂತ ಅವರ ಪಾರ್ಟಿಯಲ್ಲಿ ಗುರುತಿಸಿಕೊಂಡಿದ್ದ ಮಾಜಿ ಐಪಿಎಸ್ ಅಣ್ಣಾಮಲೈ ರಾಜೀನಾಮೆ ಕೊಟ್ಟಿದ್ದಾರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ. ಈ ಸ್ಥಾನಕ್ಕೆ ಹೊಸ ಮತ್ತು ಇಂಟ್ರೆಸ್ಟಿಂಗ್ ಹಿನ್ನೆಲೆ ಇರೋ ಲೀಡರ್ ಒಬ್ಬರ ಆಗಮನ ಆಗಿದೆ. ಜಯಲಲಿತಾ ಆಪ್ತ ಬಳಗದ, ತಮಿಳುನಾಡು ಪಾಲಿಟಿಕ್ಸ್ನಲ್ಲಿ ಸಾಕಷ್ಟು ಪ್ರಖ್ಯಾತಿ ಕುಖ್ಯಾತಿಗೆ ಒಳಗಾಗಿದ್ದ ನೈನಾರ್ ನಾಗೇಂದ್ರ ಅನ್ನೋರನ್ನ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ತಂದು ಕೂರಿಸಲಾಗಿದೆ. ಸೇಮ್ ಟೈಮ್ ಅಣ್ಣಾಮಲೈ ಅವರ ಭವಿಷ್ಯದ ಬಗ್ಗೆ ಕೂಡ ಅಮಿತ್ ಶಾ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾವ ಲೆವೆಲ್ಗಂದ್ರೆ ಅಣ್ಣಾಮಲೈ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಬಿಡಬಹುದಾ, ಈ ರೀತಿ ಎಲ್ಲ ಚರ್ಚೆ ಜೋರಾಗಿ ನಡೆಯೋಕೆ ಕಾರಣರಾಗಿದ್ದಾರೆ. ಇದರ ಬಗ್ಗೆ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಯಾರಿದು ನೈನಾರ್ ನಾಗೇಂದ್ರನ್ ಅಂತ ನೋಡೋದಾದ್ರೆ ಮೊದಲಿಗೆ ಇದನ್ನು ಮುಗಿಸ್ಕೊಂಡ್ಬಿಡೋಣ. ಸದ್ಯ ತಮಿಳುನಾಡಿನ ಬಿಜೆಪಿ ಶಾಸಕ, ಬಿಜೆಪಿಯ ಉಪಾಧ್ಯಕ್ಷ ಆಗಿದ್ರು. ಈಗ 65 ವರ್ಷ ವಯಸ್ಸು. ದಕ್ಷಿಣ ತಮಿಳುನಾಡು ಭಾಗದ ತಿರುನಲ್ವೇಲಿ ಜಿಲ್ಲೆಯವರು. ಹಾಗೆ ನೋಡಿದ್ರೆ ಇವರು ಮೂಲ ಬಿಜೆಪಿಯವರಲ್ಲ. ಈ ಮುಂಚೆ ಅಣ್ಣಾ ಡಿಎಂಕೆನಲ್ಲಿ ಜಯಲಲಿತಾ ಪಾರ್ಟಿಯಲ್ಲಿ ದೊಡ್ಡ ಫೇಸ್ ಆಗಿದ್ರು. ಜಯಲಲಿತಾ ಆಪ್ತ ಬಳಗದಲ್ಲಿದ್ರು. 2001ನೇ ಇಸವಿಲೇ ಶಾಸಕರಾಗಿದ್ದ ನಾಗೇಂದ್ರನ್ ಮೊದಲ ಶಾಸಕ ಅವಧಿಯಲ್ಲೇ ಜಯಲಲಿತಾ ಸಂಪುಟದಲ್ಲಿ ಮಂತ್ರಿಯಾಗಿದ್ರು. ಹೀಗಾಗಿನೇ ಆಗ ಇವ್ರನ್ನ ಲಕ್ಕಿ ಪೊಲಿಟಿಷಿಯನ್ ಅಂತ ಕೂಡ ಕರೆಯಲಾಗ್ತಾ ಇತ್ತು. ತಮಿಳುನಾಡಿನಲ್ಲಿ 2001ರಿಂದ 2002ರ ತನಕ ತಮಿಳುನಾಡಿನ ಸಾರಿಗೆ ಮಂತ್ರಿಯಾಗಿದ್ರು. ನಂತರ ಒಂದೇ ವರ್ಷಕ್ಕೆ 2002ರಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಮಾಡಲಾಯಿತು. ಇದರ ಜೊತೆಗೆ ಇಂಧನ ಖಾತೆ, ಕೈಗಾರಿಕಾ ಖಾತೆ, ಹೀಗೆ 3-4 ಖಾತೆಗಳನ್ನು ಒಟ್ಟಿಗೆ ನಿಭಾಯಿಸಿದರು. ಆದರೆ ಜಯಲಲಿತಾ ಆಪ್ತ ಅನ್ನೋ ಖ್ಯಾತಿಯ ಜೊತೆಗೆ ಜಯಲಲಿತಾ ರೀತಿಯಲ್ಲೇ ಆದಾಯ ಮೀರಿದ ಆಸ್ತಿ ಗಳಿಕೆಯ ಕುಖ್ಯಾತಿ ಕೂಡ ಇವರ ತಲೆಗೆ ಸುತ್ತಕೊಂಡಿತ್ತು. 2006ರಲ್ಲಿ UPA ಅವಧಿಯಲ್ಲಿ ಇವರು ಅಕ್ರಮ ಆಸ್ತಿ ಗಳಿಸಿರೋದು ನಿಜ ಅಂತ ಇಡಿ ತನಿಖೆಯಲ್ಲಿ ಗೊತ್ತಾಗಿತ್ತು. ಆ ಬಳಿಕ ಇವ್ರನ್ನ ಜಯಲಲಿತಾ ದೂರ ಕೂಡ ಇಟ್ಟಿದ್ರು. ಆದರೂ ಅವರು ಪಾರ್ಟಿಯಲ್ಲೇ ಇದ್ರು. ಆದರೆ 2016ರಲ್ಲಿ ಜಯಲಲಿತಾ, ಇವರ ನಾಯಕಿ ಜಯಲಲಿತಾ ನಿಧನರಾದ ನಂತರ ಇವರು ಬಿಜೆಪಿಗೆ ಬಂದರು. ದ್ರಾವಿಡ ರಾಜಕೀಯದ ಮಧ್ಯದಲ್ಲಿ ಕಟ್ಟರ್ ಹಿಂದುತ್ವದ ಬಗ್ಗೆ ಮಾತನಾಡ್ತಿದ್ದ ಇವರು ಹಿಂದುತ್ವವನ್ನ ವಿರೋಧಿಸೋರನ್ನ ಹೊಡೆದ ಹಾಕಬೇಕು ಅಂತೆಲ್ಲ ವಿವಾದಾಸ್ಪದ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅಂದ್ರೆ ಮುಗಿಸ್ಬಿಡ್ಬೇಕು ಅಂತೆಲ್ಲ. ಇದು ತಮಿಳುನಾಡಿನಲ್ಲಿ ದೊಡ್ಡ ವಿವಾದ ಭುಗಿಲೆದ್ದು ಅರೆಸ್ಟ್ ಕೂಡ ಆಗಿದ್ರು. ಅದಾದ ನಂತರ ಬಿಜೆಪಿಯಲ್ಲಿ ಇವರಿಗೆ ಉಪಾಧ್ಯಕ್ಷ ಹುದ್ದೆ ಕೊಡಲಾಯಿತು. 2021ರಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಶಾಸಕರಾಗಿ ಗೆದ್ದು ಬಂದರು. ಸದ್ಯ ಈಗ ತಮಿಳುನಾಡಿನಲ್ಲಿರೋ 4 ಬಿಜೆಪಿ ಶಾಸಕರಲ್ಲಿ ಹಿರಿಯರು ಮತ್ತು ಅನುಭವಸ್ಥರು ಆಗಿದ್ರು. ಈಗ ಬಿಜೆಪಿ ಅಂದುಕೊಂಡ ರೀತಿಯಲ್ಲೇ ಅವ್ರನ್ನ ತಮಿಳುನಾಡು ಬಿಜೆಪಿ ಘಟಕದ ಹೊಸ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ. ಇವ್ರನ್ನೇ ಆಯ್ಕೆ ಮಾಡ್ಕೊಳ್ಳೋಕೆ ಕಾರಣ ಏನು ಅಂತ ಕ್ವಿಕ್ ಆಗಿ ನಾವು ನೋಡಿದ್ರೆ, ಮೊದಲಿಗೆ ಮೈತ್ರಿ ಕಾರಣ. ಅಣ್ಣಾಮಲೈ ಮತ್ತು ಅಣ್ಣಾ ಡಿಎಂಕೆ ಮುಖ್ಯಸ್ಥ ಪಳನಿಸ್ವಾಮಿಗೂ ವೈಮನಸ್ಸಿತ್ತು. ಇಬ್ಬರು ಗೌಂಡರ್ ಸಮುದಾಯಕ್ಕೆ ಸೇರಿದವರು, ಇಬ್ಬರು ಒಂದೇ ಪ್ರದೇಶಕ್ಕೆ ಸೇರ್ತಾರೆ, ಕೊಂಗನಾಡು ರೀಜನ್ನವರು. ಸೊ ಒಟ್ಟಿಗೆ ಹೋದ್ರೆ ಲಾಭ ಇಲ್ಲ, ಸೊ ಕಾಂಬಿನೇಷನ್ ಮಾಡಬೇಕು ಅನ್ನೋ ಲೆಕ್ಕಾಚಾರ. ಅಲ್ಲದೆ ಇತ್ತೀಚೆಗೆ ಅಮಿತ್ ಶಾ ಅವರ ಜೊತೆಗೆ ಪಳನಿಸ್ವಾಮಿ ದಿಲ್ಲಿಯಲ್ಲಿ ಮೀಟ್ ಮಾಡಿದಾಗ ಅಣ್ಣಾಮಲೈ ಅವ್ರನ್ನ ಪಕ್ಷದ ಅಧ್ಯಕ್ಷ ಸ್ಥಾನದಿಂದ ದೂರ ಇಡಿ ಅಂತ ಕೇಳಿದ್ರು ಅಂತ ಒಳ ಮಾಹಿತಿಗಳೆಲ್ಲ ಬಂದವು. ಈಗ ಫೈನಲಿ ಹಾಗೇ ಆಗಿದೆ. ಇನ್ನು ಇವರ ಆಯ್ಕೆಯಿಂದ ಬಿಜೆಪಿ ಕೂಡ ಸಹಜವಾಗಿ ಸಾಕಷ್ಟು ಲೆಕ್ಕಾಚಾರ ಹಾಕಿದೆ. 2026ಕ್ಕೆ ತಮಿಳುನಾಡಿನ ಚುನಾವಣೆ ಇದೆ, ಅಸೆಂಬ್ಲಿ ಎಲೆಕ್ಷನ್. ಇವರು ತಮಿಳುನಾಡು ರಾಜಕೀಯದ ಹಳೆ ಮುಖ ಮತ್ತು ಜಯಲಲಿತಾ ಜೊತೆಗೆ ಗುರುತಿಸಿಕೊಂಡಿದ್ದವರು. ಜೊತೆಗೆ ತಮಿಳುನಾಡಿನ ದೇವರ ಸಮುದಾಯಕ್ಕೆ ಸೇರಿದವರು. ತಮಿಳುನಾಡಿನ ಒಟ್ಟು ಜನಸಂಖ್ಯೆಯಲ್ಲಿ ಈ ಸಮುದಾಯ 10ರಿಂದ 12% ಇದೆ. ಮದುರೈ, ಥೇನಿ, ದಿಂಡಿಗಲ್, ಪುದುಕೊಟ್ಟಾಯ್, ರಾಮನಾಥಪುರಂ, ತಂಜಾವೂರ್, ನಾಗಪಟ್ಟಣಂ, ತಿರುಚನಾಪಳ್ಳಿ ಹಾಗೂ ತಿರುನಲ್ವೇಲಿ ಜಿಲ್ಲೆಗಳಲ್ಲಿ ಇವರು ಹರಡಿಕೊಂಡಿದ್ದಾರೆ. ಸೊ ಹೇಳಿ ಕೇಳಿ ಅಣ್ಣಾಮಲೈ ಉತ್ತರ ತಮಿಳುನಾಡಿನವರು, ಅಂದರೆ ಕೊಂಗನಾಡಿನವರು. ಸೊ ದಕ್ಷಿಣದಿಂದ ಇವ್ರನ್ನ ಕರ್ಕೊಂಬಂದರೆ ಬ್ಯಾಲೆನ್ಸ್ ಮಾಡ್ಬೋದು, ಕಾಂಬಿನೇಷನ್ ಚೆನ್ನಾಗಾಗತ್ತೆ ಅನ್ನೋ ಲೆಕ್ಕಾಚಾರ ಬಿಜೆಪಿ ಮಾಡ್ದಂಗೆ ಕಾಣಿಸ್ತಾ ಇದೆ. ಜೊತೆಗೆ ಈ ಚುನಾವಣೆಯಲ್ಲಿ DMKಯನ್ನು ಫೇಸ್ ಮಾಡಬೇಕು ಅಂದರೆ ಪ್ರಬಲ ಸಮುದಾಯಗಳ ಸೋಷಿಯಲ್ ಇಂಜಿನಿಯರಿಂಗ್ ಮಾಡಬೇಕು. ಅದರಲ್ಲೂ ದೇವರ ಸಮುದಾಯ, ಈ ಹೊಸ ಅಧ್ಯಕ್ಷರು ಬರೋ ಸಮುದಾಯ ಇದೆಯಲ್ಲ, ಜಾತಿ ರಾಜಕಾರಣನೇ. ಆ ಹಣೆ ಬರ ನಮ್ಮ ದೇಶ ಸದ್ಯಕ್ಕೆ ಬಿಟ್ಟು ಹೋಗಲ್ಲ, ಏನು ಮಾಡೋದು? ಸೊ ಇವರು ಕೂಡ ಅದೇ ಕ್ಯಾಲ್ಕುಲೇಷನ್ ಹಾಕದಂಗಿದೆ. ದೇವರ ಸಮುದಾಯ ಈ ಮುಂಚೆ ಜಯಲಲಿತಾ ಪಕ್ಷಕ್ಕೆ ಸಾಲಿಡ್ ಆಗಿ ವೋಟ್ ಹಾಕ್ತಾ ಇತ್ತು. ಶಶಿಕಲಾ, ಪನ್ನೀರ್ ಸೆಲ್ವಂ ಎಲ್ಲ ಇದೇ ಕಮ್ಯುನಿಟಿಗೆ ಸೇರಿದವರು. ಆದರೆ ಜಯಲಲಿತಾ ಹೋದ ಮೇಲೆ ಈ ಸಮುದಾಯಕ್ಕೆ ಲೀಡರ್ಶಿಪ್ ಕೊರತೆ ಕಾಣ್ತಾ ಇದೆ. ಸೊ ಅವರು DMK ಸ್ವಲ್ಪ, ಅಣ್ಣಾ DMK ಸ್ವಲ್ಪ, ಇನ್ನಿತರ ಚಿಕ್ಕ ಪುಟ್ಟ ಪಕ್ಷಗಳಿಗೆ ಸ್ವಲ್ಪ ಈ ರೀತಿ ಹರಿದು ಹಂಚಿ ಹೋಗಿದ್ರು. ಸಾಲಿಡ್ ವೋಟ್ ಬ್ಯಾಂಕ್ ಆಗಿರಲಿಲ್ಲ. ಈಗ ಆ ಸಮುದಾಯದ ಮೇಲೆ ಬಿಜೆಪಿ ಹೆಚ್ಚಿನ ಫೋಕಸ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಇನ್ನು ಈ ಬದಲಾವಣೆಗೆ ಅಮಿತ್ ಶಾ ರಿಯಾಕ್ಷನ್ ಕೊಟ್ಟಿದ್ದಾರೆ. DMKಯನ್ನ ರಿಯಲ್ ಸಮಸ್ಯೆಗಳನ್ನು ಇಟ್ಕೊಂಡು ಫೇಸ್ ಮಾಡ್ತೀವಿ, ತಮಿಳು ಅಸ್ಮಿತೆಯನ್ನು ಕಾಪಾಡ್ತೀವಿ, DMK ತಮಿಳಿಗಾಗಿ ಏನು ಮಾಡಿದೆ, ನಾವು ಇನ್ಮೇಲೆ ತಮಿಳು ಸಂಸ್ಕೃತಿಯ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಬಿಜೆಪಿ ಮತ್ತು ಅಣ್ಣಾ DMK ಮೈತ್ರಿ ಇನ್ಮುಂದೆ ಶಾಶ್ವತವಾಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಪಳನಿಸ್ವಾಮಿ ನಾಯಕತ್ವದಲ್ಲೇ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಪರೋಕ್ಷವಾಗಿ CM ಅಭ್ಯರ್ಥಿಯನ್ನ ಕೂಡ ಘೋಷಣೆ ಮಾಡದಂತೆ ಆಗಿದೆ ಈಗ. ಹಾಗಿದ್ರೆ ಅಣ್ಣಾಮಲೈ ಅವರ ಭವಿಷ್ಯ ಏನು? ಈ ರಾಜೀನಾಮೆ ಸುದ್ದಿ ಬಂದಾಗಿನಿಂದ ಡೇ ಒನ್ನಿಂದಲೂ ಈ ಕುತೂಹಲ ರಾಜಕೀಯ ವಲಯದಲ್ಲಿತ್ತು. ಇದಕ್ಕೆ ಅಮಿತ್ ಶಾ ದೊಡ್ಡ ಸುಳುವನ್ನ ಕೊಟ್ಟಿದ್ದಾರೆ. ಅಣ್ಣಾಮಲೈಗೆ thanks ಹೇಳಿರೋ ಅಮಿತ್ ಶಾ, ಓಪನ್ ಆಗಿ ಅಮಿತ್ ಶಾ ಅಪ್ರಿಷಿಯೇಟ್ ಮಾಡಿದ್ದಾರೆ ಒಂದು ಪೋಸ್ಟ್ ಹಾಕಿ. ಅಣ್ಣ ಅವರ ಸೇವೆ ಅಭೂತಪೂರ್ವ, ನರೇಂದ್ರ ಮೋದಿ ಅವರ ನೀತಿಯನ್ನ ತಮಿಳುನಾಡಿನ ಜನರಿಗೆ ಹಳ್ಳಿ ಹಳ್ಳಿಗೆ ತಲುಪಿಸುವಲ್ಲಿ ಯೋಜನೆಗಳನ್ನ ಅಣ್ಣಾಮಲೈ ಯಶಸ್ಸನ್ನ ಪಡ್ಕೊಂಡಿದ್ದಾರೆ. ಈಗ ಪಕ್ಷದ ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಸೇವೆ ಬೇಕು, ಸಂಘಟನಾ ಶಕ್ತಿಯನ್ನ ಬಿಜೆಪಿ ರಾಷ್ಟ್ರೀಯ ಮಟ್ಟದಲ್ಲಿ ಬಳಸಿಕೊಳ್ಳುತ್ತೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ಸೊ ಈಗ ಅಣ್ಣಾಮಲೈಗೆ ರಾಜ್ಯಗಳ ಉಸ್ತುವಾರಿನ ಅಥವಾ ಖಾಲಿ ಇರೋ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟಾನ ಅನ್ನೋ ಕುತೂಹಲ ಇದೆ.
ಯಾಕಂದರೆ ಈ ಮುಂಚಿನಿಂದಲೂ ಬಿಜೆಪಿಯಲ್ಲಿ ಅಣ್ಣಾಮಲೈಗೆ ಈ ಸ್ಥಾನ ಸಿಗಬೇಕು ಅನ್ನೋ ಚರ್ಚೆ ಮಾತು ಎಲ್ಲ ನಡೀತಾ ಇತ್ತು. ಈಗ ಬಿಜೆಪಿಯಲ್ಲಿ ಯುವ ಮತ್ತು ದಕ್ಷಿಣ ಭಾಗದಿಂದ ಯಾರಾದರೂ ಅಧ್ಯಕ್ಷರಾಗಬೇಕು ಅಂತ ಪಕ್ಷದ ನಾಯಕರುಗಳೇ ಮಾತನಾಡ್ತಿದ್ದಾರೆ. ಅಮಿತ್ ಶಾ ಕೂಡ ದಕ್ಷಿಣದಿಂದ ಲೀಡರ್ ಆಗ್ತಾರೆ, PM ಆಗ್ತಾರೆ, ತಮಿಳುನಾಡಿನಿಂದ ಬರ್ತಾರೆ ಅಂತೆಲ್ಲ ಈ ಹಿಂದೆ ಹೇಳಿಕೆ ಕೊಟ್ಟಿದ್ರು ಕೆಲ ತಿಂಗಳುಗಳ ಮುಂಚೆ. ಜೊತೆಗೆ ಶೀಘ್ರದಲ್ಲಿ ತಮಿಳುನಾಡಿನ ಚುನಾವಣೆ ಕೂಡ ಇರೋದ್ರಿಂದ DMK ದಿನ ಬೆಳಗಾದರೆ ಬಿಜೆಪಿ ವಿರುದ್ಧ ಇವರು ಉತ್ತರ ಭಾರತದವರು ದಾಳಿ ಮಾಡ್ತಿದ್ದಾರೆ, ದ್ರಾವಿಡ ಅಸ್ಮಿತೆಗೆ ಪೆಟ್ಟು ಕೊಡ್ತಾ ಇದ್ದಾರೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಸರಿ ಇಲ್ಲ, ಹಿಂದಿ ಹೇರಿಕೆ ಮಾಡ್ತಿದ್ದಾರೆ, ಡಿಲಿಮಿಟೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡಿನ ಬಲವನ್ನು ಕುಗ್ಗಿಸೋಕೆ ಬಂದಿದ್ದಾರೆ, ಪ್ರಹಾರ ಇದು ತಮಿಳುನಾಡಿನ ಮೇಲೆ, ಈ ರೀತಿ ರಾಷ್ಟ್ರೀಯತೆ ವರ್ಸಸ್ ಪ್ರಾದೇಶಿಕತೆ ಅಂಥೇಳಿ ಅವರು ಆ ವಿಚಾರವನ್ನು ಇಟ್ಕೊಂಡು ಚುನಾವಣೆಗೆ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಥ ಟೈಮ್ನಲ್ಲಿ ತಮಿಳುನಾಡಿನ BJP ಪಾಲಿಗೆ ಲೌಡೆಸ್ಟ್ ಆ್ಯಂಡ್ ಸ್ಟ್ರಾಂಗೆಸ್ಟ್ ವಾಯ್ಸ್ ಆಗಿರೋ, ಇದುವರೆಗೂ BJP ಹುಟ್ಟುಹಾಕಿರೋ ಅತಿ ಜೋರಾದ ಮತ್ತು ಮೊನಚಾದ ಧ್ವನಿಯಾಗಿರೋ ಅಣ್ಣಾಮಲೈರನ್ನ ಯಾವುದಾದ್ರೂ ದೊಡ್ಡ ಹುದ್ದೆ ಕೊಟ್ಟು ಪ್ರೊಫೈಲ್ ಬಿಲ್ಡ್ ಮಾಡೋದು ಬಿಜೆಪಿಗೆ ಹೆಲ್ಪ್ ಕೂಡ ಆಗಬಹುದು. ಅದು ರಾಷ್ಟ್ರೀಯ ಅಧ್ಯಕ್ಷ ಇರ್ಬೋದು ಅಥವಾ ಇನ್ಯಾವುದೇ ರಾಷ್ಟ್ರೀಯ ಮಟ್ಟದ ದೊಡ್ಡ ಜವಾಬ್ದಾರಿ ಇರಬಹುದು. ಸೌತ್ನಿಂದ ರಾಷ್ಟ್ರೀಯ ಅಧ್ಯಕ್ಷ ಮಾಡಿದ್ವಿ ಅಂತ ಆಗಿರ್ಬೋದು. ಈ ಹಿಂದೆ ಬಿಜೆಪಿಯಲ್ಲಿ ಬಂಗಾರು ಲಕ್ಷ್ಮಣ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗ ಅವ್ರ ಮೇಲೆ ಭ್ರಷ್ಟಾಚಾರ, ಪಾರ್ಟಿ ಫಂಡ್ಗೆ ಕ್ಯಾಶ್ ಲಂಚ ಇಸ್ಕೊಂಡ್ರು ಅಂತ ಆರೋಪ ಬಂದಾಗ ಅವರು ಹೋದ್ಮೇಲೆ ಅವ್ರ ಸ್ಥಾನಕ್ಕೆ ಸೌತ್ನಿಂದಲೇ ಮಾಡಬೇಕು ಅಂತ ಜಾನಾ ಕೃಷ್ಣಮೂರ್ತಿ ಅನ್ನೋರನ್ನ ತಮಿಳುನಾಡಿನಿಂದ ಮಾಡಲಾಗಿತ್ತು. ಅವರು ಬಿಜೆಪಿಲೂ ಜಾಸ್ತಿ ಆಕ್ಟಿವ್ ಇರಲಿಲ್ಲ, ಸಂಘ ಪರಿವಾರದಿಂದ ಕರ್ಕೊಂಬಂದು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು ಸೀದಾ ಸೀದಾ. ಸೊ ಆ ರೀತಿ ಹಿಸ್ಟ್ರಿ ಬಿಜೆಪಿಗಿದೆ. ಸೊ ಈಗ ಅಣ್ಣಾಮಲೈಯವರನ್ನ ಆ ರೀತಿ ಕನ್ಸಿಡರ್ ಮಾಡಿದ್ರೆ ದಕ್ಷಿಣದವರು ಅಂತ, ಯುವಕರು ಅಂತ, ದಕ್ಷಿಣದಲ್ಲಿ ತಮಿಳ್ನಾಡಿನವರು ಅಂತ, ಎಜುಕೇಟೆಡ್ ಮಾಜಿ IPS ಅಂತ, ಅದರಲ್ಲೂ ಕೂಡ ರಾಜ್ಯ ಮಟ್ಟದಲ್ಲಿ ರಾಜ್ಯಾಧ್ಯಕ್ಷನಾಗಿ ಪಕ್ಷಕ್ಕೋಸ್ಕರ ಕೆಲಸ ಮಾಡಿ ಬಂದ ಎಕ್ಸ್ಪೀರಿಯನ್ಸ್ ಇದೆ ಅಂತ, ಈ ರೀತಿ ಹಲವು ರೀತಿಯಲ್ಲಿ ಬಿಜೆಪಿಯವ್ರನ್ನ ಪ್ರೊಜೆಕ್ಟ್ ಮಾಡ್ಬೋದು. ನೋಡ್ರಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರೇ ತಮಿಳ್ನಾಡಿನವ್ರಿ ಅಂತ ಹೇಳ್ಬೋದು. ಅಣ್ಣಾಮಲೈಗೆ ತಮಿಳ್ ಮಾತಾಡಕ್ಕೆ ಬರುತ್ತೆ, ಹಿಂದಿ ಮಾತಾಡಕ್ಕೆ ಬರುತ್ತೆ, ಇಂಗ್ಲೀಷು ಮಾತಾಡಕ್ಕೆ ಬರುತ್ತೆ, ಕನ್ನಡ ಕೂಡ ಮಾತಾಡಕ್ಕೆ ಬರುತ್ತೆ ನೀಟಾಗಿ. ನೀಟಾಗಿ ಅಂತ ಹೇಳಿದ್ರೆ ಹೊಸದಾಗೊಂದು ಲ್ಯಾಂಗ್ವೇಜ್ ಕಲ್ತು ಎಷ್ಟು ಮಾತಾಡ್ಬೋದು ಅಷ್ಟು ಅವ್ರು ಮಾತಾಡ್ತಾರೆ. ಇನ್ನು ಬೇರೆ ಬೇರೆ ಭಾಷೆ ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ, ಕೇಳಬೇಕು ಅವ್ರ ಹತ್ರ. ಸೊ ಇದು ಸೌತ್ ವಿಚಾರದಲ್ಲಿ ಬಿಜೆಪಿಗೆ ಬಿಗ್ ಪ್ಲಸ್ ಪಾಯಿಂಟ್ ಆಗಬಹುದು. ಕರ್ನಾಟಕದಲ್ಲೂ ಕೂಡ ಅಣ್ಣಾಮಲೈ ಪರಿಚಿತರಿದ್ದಾರೆ. ಜೊತೆಗೆ RSS ಹಾಗೂ BJP ಐಡಿಯಾಲಜಿಗಳನ್ನು ಗಟ್ಟಿಯಾಗಿ ಸಮರ್ಥನೆ ಕೂಡ ಮಾಡ್ಕೊಳ್ತಾರೆ, ಟ್ರೈನಿಂಗ್ ಕೂಡ ಆಗಿದೆ. ಜೊತೆಗೆ ಆಗಲೇ ಹೇಳಿದ ಹಾಗೆ ಯುವಕರು ಕೇವಲ 40 ವರ್ಷ ವಯಸ್ಸು, ನೋಡ್ರಿ ಎಂಥ ಯಂಗ್ಸ್ಟರ್ನ ನಾವು ಮಾಡಿದ್ವಿ ನ್ಯಾಷನಲ್ ಪ್ರೆಸಿಡೆಂಟು ಅಂತ ಹೇಳೋ ಮೂಲಕ ಬಿಜೆಪಿಯ ವಯಸ್ಸಾಗಿರೋ ರಾಷ್ಟ್ರೀಯ ನಾಯಕರ ಕೂಟದಲ್ಲಿ ಹೊಸ ಯಂಗ್ ಎನರ್ಜಿಯನ್ನ ಕೂಡ ಇವರು ತುಂಬಬಹುದು. ನರೇಂದ್ರ ಮೋದಿ ಅವ್ರಿಗೂ ಕೂಡ 75 ಆಗ್ತಾ ಇದೆ, ಅಮಿತ್ ಶಾ ಅವರು ಕೂಡ 60+ ಅಂತ ಟೈಮ್ನಲ್ಲಿ ಸೌತ್ನಿಂದ ಬಂದಿರೋ ಒಬ್ಬ ದ್ರವಿಡ ನಾಡಿನಿಂದ ಬಂದಿರೋ ಒಬ್ಬ ವಿದ್ಯಾವಂತ ಮಾಜಿ IPS ಆಫೀಸರನ್ನು ರಾಜ್ಯ ಮಟ್ಟದಲ್ಲಿ ಸಂಘಟನೆ ಮಾಡಿ ಒಂದಷ್ಟು ಮಟ್ಟಿಗೆ ಆ ರಾಜ್ಯದಲ್ಲಿ ಪಕ್ಷದ ಧ್ವನಿಯನ್ನು ಜೋರು ಮಾಡಿದ ವ್ಯಕ್ತಿಯನ್ನು ರಾಷ್ಟ್ರೀಯ ಅಧ್ಯಕ್ಷ ಅಥವಾ ಇನ್ಯಾವುದಾದರೂ ಅಂತಹ ರಾಷ್ಟ್ರಮಟ್ಟದ ಪ್ರಭಾವಿ ಹುದ್ದೆಗೆ ಕರ್ಕೊಂಡು ಬಂದರೆ ಬಿಜೆಪಿಗೆ ಎಲ್ಲ ರೀತಿಯಲ್ಲೂ ಅಡ್ವಾಂಟೇಜ್ ಆಗಬಹುದು. ಅದಕ್ಕೆ ತಕ್ಕ ಹಾಗೆ ಇದೇ ಟೈಮ್ನಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆ ಕೂಡ ಖಾಲಿ ಇದೆ. ಅಂದರೆ ಈಗಿರೋ ಅಧ್ಯಕ್ಷರ ಅವಧಿ ಮುಗಿದಿದೆ, ಆದರೂ ಕೂಡ ಎಳ್ಕೊಂಡು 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 ಹೋಗ್ತಾ ಇದ್ದಾರೆ, ಹೊಸ ಅಧ್ಯಕ್ಷರನ್ನ ಹುಡುಕ್ತಾ ಇದ್ದಾರೆ. ಸೇಮ್ ಟೈಮ್ ಅಮಿತ್ ಶಾ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಸೇವೆಯನ್ನು ಬಳಸ್ಕೊಳ್ತೀವಿ ಅಂತ ಹೇಳಿರೋದು, ಬಹಳ ಅಪ್ರಿಷಿಯೇಟ್ ಮಾಡಿ ಪೋಸ್ಟ್ ಹಾಕಿರೋದು ಅಣ್ಣಾಮಲೈರನ್ನ ಇಂಟ್ರೆಸ್ಟಿಂಗ್. ಈ ರಾಜ್ಯಾಧ್ಯಕ್ಷ ಬದಲಾವಣೆ ಇದೆಯಲ್ಲ ತಮಿಳುನಾಡಲ್ಲಿ, ಅದನ್ನು ಘೋಷಣೆ ಮಾಡೋಕ್ಕಿಂತ ಮುಂಚೆ ಕೂಡ ಚೆನ್ನೈನಲ್ಲಿ RSS ಚಿಂತಕ ಗುರುಮೂರ್ತಿ ಮತ್ತು Amit Shah, Home Minister Amit Shah important meeting ಮಾಡಿದ್ರು ಚೆನ್ನೈನಲ್ಲಿ, ಈ ನೈನಾರ್ ನಾಗೇಂದ್ರ ಅವ್ರನ್ನ ಹೊಸ ಅಧ್ಯಕ್ಷ ಅಂತ ಘೋಷಿಸೋಕ್ಕಿಂತ ಮುಂಚೆ. ಆ RSS ಚಿಂತಕ ಗುರುಮೂರ್ತಿ ಮತ್ತು ಅಮಿತ್ ಶಾ ನಡೆಸಿದ ಮೀಟಿಂಗ್ನಲ್ಲಿ ಅಣ್ಣಾಮಲೈರನ್ನ ಕೂಡ ಜೊತೆಗೆ ಇಟ್ಕೊಂಡಿದ್ರು ಅಮಿತ್ ಶಾ ಅವರು. ಹೀಗಾಗಿ ಬಹಳ ಕುತೂಹಲ ಇದೆ. ಆದರೆ ಬಿಜೆಪಿಯಲ್ಲಿ ಅಮಿತ್ ಶಾ, ಮೋದಿ ಯಾವ ಡಿಸಿಷನ್ ತಗೊಳ್ತಾರೆ ಅಂತ ಕಡೆಗಳಿಗೆ ತನಕ ಅವರಿಬ್ಬರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಇವೆಲ್ಲವೂ ಕೂಡ ವಿಶ್ಲೇಷಣೆ ಮಾತ್ರ. ಆದರೆ ಒಂದು ಹಿಂಟ್ ಅಂತೂ ಕೊಟ್ಟಿದ್ದಾರೆ ಆಗಲೇ ಹೇಳಿದಾಗ ಅಮಿತ್ ಶಾ, ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಭಾವಿಯಾಗಿ ಏನಾದರೂ ಅವರಿಗೆ ಸಿಗೋದು ಗ್ಯಾರಂಟಿ ಅನ್ನೋ ಥರದಲ್ಲಿ. ಇದ್ರ ಬಗ್ಗೆ ಕುತೂಹಲ ಈಗ ಉಳ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಅನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.